ಟಿ ನರಸೀಪುರದ ಶ್ರೀ ಗುಂಜನರಸಿಂಹಸ್ವಾಮಿ ದೇವಾಲಯದ ಅವ್ಯವಸ್ಥೆ ಕಂಡು ಭಕ್ತರು ಬೇಸರ ವ್ಯಕ್ತಪಡಿಸಿದ್ದಾರೆ. ಮುಖ್ಯ ದ್ವಾರ ಏಳು ಗಂಟೆಗೆ ತೆರೆದರೂ ಎಂಟು ಗಂಟೆ ಮೂವತ್ತು ನಿಮಿಷವಾದರೂ ದೇವಸ್ಥಾನದ ಗರ್ಭಗುಡಿ ತೆರೆಯುವುದಿಲ್ಲ. ದೇವರ ದರ್ಶನ ಪಡೆಯದೆ ಊರಿಗೆ ಹೋಗಬೇಕು. ದೇವಸ್ಥಾನ ಸಿಬ್ಬಂದಿಗಳು ಮುಜರಾಯಿ ಇಲಾಖೆ ವಿರುದ್ಧ ಭಕ್ತರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಅವ್ಯವಸ್ಥೆಯಿಂದ ದೂರದಿಂದ ಬಂದಂತ ಭಕ್ತಾದಿಗಳಿಗೆ ತೊಂದರೆ ಆಗುತ್ತಿದೆ. ಈ ಹಿನ್ನೆಲೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಕ್ರಮ ಕೈಗೊಳ್ಳುವಂತೆ ಭಕ್ತಾದಿಗಳು ಮನವಿ ಮಾಡಿದ್ದಾರೆ.
ನರಸಿಂಹಸ್ವಾಮಿ ದೇವರ ದರ್ಶನ ಮಾಡೋಕ್ಕೆ ಬೆಳಿಗ್ಗೆ ಎಂಟು ಎಂಟು ಗಂಟೆಯಿಂದ ಕಾಯ್ತಾ ಇದ್ದೀನಿ. ಇನ್ನೂ ಪೂಜಾರರು ಬಂದಿಲ್ಲ. ವ್ಯವಸ್ಥೆ ತುಂಬ ಹಾಳಾಗಿದೆ. ಈ ಗ್ರಾಮದಲ್ಲಿ ತುಂಬ ಜನ ನಮ್ಮ ಥರನೇ ಕಾಯ್ಕೊಂಡಿದ್ದಾರೆ. ಆದ್ರೂ ಯಾರು ಇದ್ರ ಬಗ್ಗೆ ತಹಸೀಲ್ದಾರ್ ಆಗಲಿ, ಮುಜರಾಯಿ ಇಲಾಖೆ ಆಗಲಿ ಗಮನ ಹರಿಸಿಲ್ಲ. ದಯಮಾಡಿ ಇಂಥ ಗಮನ ಹರಿಸಿ ಬರ ಭಕ್ತಾದಿಗಳಿಗೆ ದರ್ಶನ ಕೊಟ್ಟು, ಪೂಜೆ ಮಾಡಿಸಿ, ಮಂಗಳಾರತಿ ಕೊಟ್ಟು ಅವರ ಒಂದು ಭಕ್ತ ಆ, ಒಂದು ಈಡೇರಲಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ದೇವಸ್ಥಾನ ಒಂಬತ್ತು ಗಂಟೆಗೆ ಅಂತ ಹೇಳಿದ್ದಾರೆ. ಸಂಡೇ ಹೊತ್ತು ಬೇಗ ಜನಗಳು ಬೇಗ ಬಂದು ದೇವಸ್ಥಾನನ ದರ್ಶನ ಮಾಡಬೇಕು, ದೇವ್ರ ದರ್ಶನ ಅಂತ ಅಂದ್ಕೊಂಡು ಬರ್ತೀವಿ. ಇಲ್ಲಿ ಒಂಬತ್ತು ಗಂಟೆ ಆದರೂ ತೆಗ್ದಿಲ್ಲ ಅಂದರೆ ಮುಜರಾಯಿ ಇಲಾಖೆಯವರು ಒಂಬತ್ತು ಗಂಟೆ ಗಂಟೆ ಏನು ಮಾಡ್ತಾರೆ? ಇದು ಸರ್ಕಾರಕ್ಕೆ ಕೇಳೋ ಪ್ರಶ್ನೆ ಸರ್ ನಾನು. ದಯವಿಟ್ಟು.